ಇಂದು ಕಮಲನಗರ ತಾಲೂಕಿನ ಸೋನಾಳ ಗ್ರಾಮದಲ್ಲಿ ಪಂಚಾಯತ ವಿರುದ್ಧ ಧಿಕ್ಕಾರ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ಹೋರಾಟ ಸಮಿತಿ ಕಮಲನಗರ ತಾಲೂಕಿನ ಉಪಾಧ್ಯಕ್ಷ ವಿಕಾಸ್ ಸೂರ್ಯವಂಶಿ, ಗ್ರಾಮ ಘಟಕ ಅಧ್ಯಕ್ಷರು ಅಮರ್ ಮಿತ್ರ, ಉಪಾಧ್ಯಕ್ಷ ಸಚಿನ್ ಸೂರ್ಯವಂಶಿ, ಎಂಎಸ್ಎಫ್ ಜಿಲ್ಲಾ ಅಧ್ಯಕ್ಷರು ಅಭಿಷೇಕ್ ಸೂರ್ಯವಂಶಿ, ನಮ್ಮ ವಾರ್ಡಿನ ಪಂಚಾಯತ್ ಸದಸ್ಯರಾದ ಸಂಜು ಕುಮಾರ್ ಮೆಹ್ಕ್ರೆ, ಅವಿನಾಶ್ ಸೂರ್ಯವಂಶಿ, ಯಾವನ ಸೂರ್ಯವಂಶಿ, ವಿಶಾಲ್ ಮೆಹ್ಕ್ರೆ, ಕಂಬಳಬಾಯಿ, ಅನಿತಾ ಬಾಯಿ, ಸುನೀತಾ ಬಾಯಿ, ಲಕ್ಷ್ಮೀಬಾಯಿ ಮುಂತಾದರು ಉಪಸ್ಥಿತ ಇದ್ದರು. ಇದು ಅಮರ್ ಮಿತ್ರ ಅಧ್ಯಕ್ಷ ಅವರ ನೇತೃತ್ವದಲ್ಲಿ ಮಾಡಲಾಯಿತು.
हमारी मांगे पूरी करो.
वरना कुर्सी खाली करो.
धिक्ಕಾರ, ಧಿಕ್ಕಾರ.
सोनाळ पंचायत धिक्ಕಾರ.
लोकशाहीर अण्णाभाऊ साठेंचा डॉक्टर बाबासाहेब आंबेडकरांचा ಬೇಕೇ ಬೇಕು.
विजय असो. विजय असो. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ.
ಸೋನಾಳ ಪಂಚಾಯತ್ ಧಿಕ್ಕಾರ. वरना कुर्सी खाली करो. वरना कुर्सी खाली करो. सोनाळ पंचायत ಧಿಕ್ಕಾರ. ಸೋನಾಳ ಪಂಚಾಯತ್ ಧಿಕ್ಕಾರ. ಮಾತಂಗ ಸಮುದಾಯ ಅತ್ಯಾಚಾರ. ಮಾತಂಗ ಸಮುದಾಯ ಅತ್ಯಾಚಾರ. ಸೋನಾಳ ಪಂಚಾಯತ್ ಧಿಕ್ಕಾರ.
लोकशाहीर अण्णाभाऊ साठेंचा लोकशाहीर अण्णाभाऊ साठेंचा डॉक्टर बाबासाहेब आंबेडकरांचा ಬೇಕೇ ಬೇಕು.
ವಿಜಯ असो. विजय असो. विजय असो. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
हमारी मांगे पूरी करो.
वरना कुर्सी खाली करो.
आमची जयंती किती तारखेला होती? 25ला. आम्ही किती तारखेपासून येणार आहे ना? परमिशन द्यायला. त्यांच्या ठाण्याला किती दिवसापासून येणार आहोत आम्ही? हा? 28 तारखेला, म्हणजे 28 तारखेला मी दिली तर.
ಇಲ್ಲ, ಒಂದೇ ನಮಗೆ ಬಿ ಅಂಬೇಡ್ಕರ್ ಅವರೇ ಬೇಕು, ಮಾದಿಗರ ಅಂಬೇಡ್ಕರ್ ಬೇಕು, ಮಾದಿಗರ ಅಂಬೇಡ್ಕರ್ ಬೇಕು.
ಏನಿಲ್ಲ, ಎರಡೂ ಸಮಾಜದಲ್ಲಿ ಪಂಚಾಯತ್ ಅವರು ಎಲ್ಲ ಅಧಿಕಾರಿಗಳು ಜಗಳ ಕೂಡ ಕೆಲಸ ಮಾಡತ್ತಾರ. ಒಂದ್ ಸಮುದಾಯಕ್ಕೆ ಹೆಚ್ಚಿಗೆ ಮಾಡಿ, ನಮಗೆಲ್ಲ ಕೆಳಗ್ ಮಾಡಿ, ಅದೇ ಒಂದು ನ್ಯಾಯ ಬೇಕು. ಮಾತಂಗ ಸಮಾಜ ಅತ್ಯಾಚಾರ. ಮಾತಂಗ ಸಮುದಾಯ ಅತ್ಯಾಚಾರ.
फोटो काढू नका, आम्हाला न्याय पाहिजे.